Hi, Surya with concepts YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ತಿಳ್ಕೊಳ್ಳೋ ಹಾರರ್ ಸ್ಟೋರಿ ಬಂದು Hunted Victoria hospital. ಬೆಂಗಳೂರಿನಲ್ಲಿ ಈ hospital Hunted Victoria hospital ಅಂತಾನೆ ಫೇಮಸ್ ಆಗಿದೆ. ಕೆಲವು ಜನರು ಅಲ್ಲಿ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳ್ತಾರೆ. ಅದೇ ರೀತಿ ಈ ಕಥೆನೂ ಕೂಡ. ಕತೆ ಶುರುವಾಗೋದು ಶರಣ್ ಅನ್ನೋ ಕಾಲ್ ಸೆಂಟರಲ್ಲಿ ಕೆಲಸ ಮಾಡೋ ಒಬ್ಬ ಹುಡುಗನಿಂದ. ಅಲ್ಲಿ ಒಬ್ಬ ಸ್ಟಾಫ್ ಬಂದು ನಿನಗೆ ಎಮರ್ಜೆನ್ಸಿ ಕಾಲ್ ಬಂದಿದೆ ಅಂತ ಹೇಳ್ತಾನೆ. ಶರಣ್ ನೋಡೋಕೆ ಹೋಗ್ತಾನೆ. ಯಾರೋ ರಿಲೇಟಿವ್ಸ್ ಹೇಳ್ತಾರೆ, ನಿನ್ನಪ್ಪನಿಗೆ ತುಂಬಾ ಹೆಡ್ ಇಂಜುರಿ ಆಗಿದೆ, ಬೇಗನೆ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಬಾ ಅಂತ. ಶರಣ್ ಹಾಸ್ಪಿಟಲ್ನ ಬಳಿ ಬೇಗನೆ ಹೋಗ್ತಾನೆ. ಹಾಗೂ ಅಮ್ಮನ ಮೂಲಕ ಏನಾಯಿತು ಅಂತ ಕೇಳ್ತಾನೆ. ಅದಕ್ಕೆ ಅಮ್ಮ ಮನೆಯ ಗಾರ್ಡನ್ ಕೆಲಸ ಮಾಡಬೇಕಾದ್ರೆ ಮಳೆಯ ಕಾರಣದಿಂದ ಹೀಗಾಯಿತು ಅಂತ ಅಳುತ್ತಾ ಹೇಳ್ತಾರೆ. ಮತ್ತು ಡಾಕ್ಟರ್ ಬಂದು ಹೇಳ್ತಾರೆ, ನಿಮ್ಮ ಅಪ್ಪ ಇನ್ನೂ ಎರಡರಿಂದ ಮೂರು ವಾರದವರೆಗೂ ಇಲ್ಲೇ ಇರಬೇಕಾಗತ್ತೆ, ಅದಕ್ಕೆ ಬೇಕಾದ ಸಿದ್ಧತೆಗಳನ್ನೆಲ್ಲ ಮಾಡ್ಕೊಳ್ಳಿ ಅಂತ ಅವರ ಕುಟುಂಬದವರಿಗೆಲ್ಲ ಹೇಳ್ತಾರೆ. ರಿಲೇಟಿವ್ಸ್ ಎಲ್ಲ ಮನೆಗೆ ಹೋಗ್ತಾರೆ. ಆದರೆ ಶರಣ್ ಮತ್ತು ಅವರ ಅಮ್ಮ ತಂಗಿ ಹಾಸ್ಪಿಟಲ್ ಅಲ್ಲೇ ಉಳಿತಾರೆ. ಶರಣ್ ಹೇಳ್ತಾನೆ, ಅಪ್ಪನ ಜೊತೆ ನಾನಿರ್ತೀನಿ, ನೀವಿಬ್ಬರು ಮನೆಗೆ ಹೋಗಿ ರೆಸ್ಟ್ ಮಾಡಿ ಅಂತ. ಮತ್ತು ಅವರು ಹೊರಡ್ತಾರೆ. ಅವರ ಅಪ್ಪ ಜನರಲ್ ವಾರ್ಡಲ್ಲಿ ಅಡ್ಮಿಟ್ ಆಗಿರ್ತಾರೆ. ಹಾಗೆ ಅಲ್ಲೂ ಕೂಡ ಜನರಿರ್ತಾರೆ. ಅವರ ಅಪ್ಪನ ಮುಂದೆ ಬೆಡ್ನಲ್ಲಿ ಯಾರೋ ಒಬ್ಬ ವಯಸ್ಸಾದ ಮುದುಕ ಇರ್ತಾನೆ. ಆ ಮುದುಕನ ಬಗ್ಗೆ ಸ್ವಲ್ಪ ಯೋಚಿಸಿ. ಮತ್ತು ಅವರ ಅಪ್ಪಂಗೆ ಬೇಕಾದ ಊಟ ಮತ್ತು ಔಷಧಿ ಕೊಟ್ಟು ಅವನ ಅಪ್ಪ ಮಲಗಿದ್ದ ಬೆಡ್ ಪಕ್ಕದ ಕೆಳಗಿನ ಜಾಗದಲ್ಲಿ ಮಲಗ್ತಾನೆ. ಆವಾಗ ಹನ್ನೆರಡು ಗಂಟೆ ಆಗಿತ್ತು. ಸಡನ್ ಆಗಿ ಅವನಿಗೆ ಒಂದು ಮೂವತ್ತಕ್ಕೆ ಎಚ್ಚರ ಆಗುತ್ತೆ. ಅವನು ಕಣ್ಣು ತೆಗೆದಾಗ ಅವನ ಮುಂದೆ ಇರೋ ಪೇಷಂಟ್ ಆಗಿರೋ ಮುದುಕನ ಸುತ್ತ ಯಾವುದೋ ಮೂರು ಕಪ್ಪು ಆಕೃತಿಗಳು ಆ ಮುದುಕನಿಗೆ ಏನೋ ಮಾಡ್ತಾ ಇತ್ತು. ಇವನಿಗೆ ತುಂಬ ಭಯ ಆಗುತ್ತೆ. ಅವರ ಅಪ್ಪ ಮಲಗಿದ್ದ ಮಂಚದ ಕೆಳಗೆ ಹೋಗಿ ಅಲ್ಲೇ ಗಾಢ ನಿದ್ರೆಗೆ ಜಾರಿಬಿಡ್ತಾನೆ. ಬೆಳಗ್ಗೆ ಎಂಟು ಗಂಟೆ ಆಯಿತು. ಅಲ್ಲಿ ಆಸ್ಪತ್ರೆಯ ನರ್ಸ್ ಬಂದು ಅವನನ್ನು ಏಳಿಸ್ತಾರೆ. ಅವನು ಮಧ್ಯರಾತ್ರಿಯಾದ ಘಟನೆಯ ಬಗ್ಗೆ ಯೋಚಿಸಿ ಮುಂದೆ ಬೆಡ್ನ ನೋಡ್ತಾನೆ. ಆ ಮುದುಕ ಅಲ್ಲೇ ಇರ್ತಾನೆ. ಹಾಗೆ ಅಪ್ಪಂಗೆ ಬರ್ತೀನಿ ಅಂತ ಹೇಳಿ ಮನೆಗೆ ಬಂದು ಅಮ್ಮ ಮತ್ತು ತಂಗಿಗೆ ಅಪ್ಪನನ್ನು ನೋಡ್ಕೊಳ್ಳೋಕೆ ಹಾಸ್ಪಿಟಲ್ಗೆ ಹೋಗಿ ಅಂತ ಹೇಳಿ ಅವನು ಮನೆಯಲ್ಲೇ ರೆಸ್ಟ್ ಮಾಡ್ತಾನೆ. ಆದ ಬಳಿಕ ಡ್ಯೂಟಿ ಸಮಯ ಬಂದಾಗ ರೆಡಿಯಾಗಿ ಒಟ್ಟಿಗೆ ಅವನ ಅಪ್ಪನನ್ನು ನೋಡಲು ಹಾಸ್ಪಿಟಲ್ಗೆ ಹೋಗ್ತಾನೆ. ಮತ್ತು ಅವರ ಅಪ್ಪನ ಮುಂದೆ ಇರೋ ಬೆಡ್ನ ಪೇಷಂಟ್ ಅಲ್ಲಿ ಇರೋಲ್ಲ. ಕೆಲವರನ್ನು ಕೇಳಿ ತಿಳ್ಕೊಂಡಾಗ ತಿಳಿಯುತ್ತೆ, ಆ ಬೆಡ್ನ ಪೇಷಂಟ್ ನಿನ್ನೆ ಮಧ್ಯರಾತ್ರಿನೇ ಎರಡು ಗಂಟೆ ಹತ್ತಿರ ತೀರ್ಕೊಂಡಿದ್ದಾನೆ ಅಂತ ತಿಳಿಯುತ್ತೆ. ಮತ್ತು ಶರಣ್ಗೆ ಸ್ವಲ್ಪ ಭಯ ಆಗುತ್ತೆ. ಆದರೂ ಸರಿ ನನ್ನ ಡ್ಯೂಟಿಗೆ ಹೋಗ್ತೀನಿ ಅಂತ ತನ್ನ ಡ್ಯೂಟಿಗೆ ಹೋಗ್ತಾನೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.